ಓಂ ಶಾಂತಿ. ಮುರಳಿಯ ದಿನಾಂಕ 18/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅವಗುಣಗಳನ್ನು ತೆಗೆದುಹಾಕುವ ಪೂರ್ತಿ ಪುರುಷಾರ್ಥ ಮಾಡಿರಿ. ಯಾವ ಗುಣದ ಕೊರತೆ ಇದೆ ಅದರ ಚಾರ್ಟ್ ಇಡಿ, ಗುಣದಾನ ಮಾಡಿರಿ, ಆಗ ಗುಣವಂತರಾಗುತ್ತೀರಾ. ಪ್ರಶ್ನೆ: ಗುಣವಂತರಾಗಲು ಯಾವ ಮೊಟ್ಟ ಮೊದಲ ಶ್ರೀಮತ ಸಿಕ್ಕಿದೆ? ಉತ್ತರ, ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ಗುಣವಂತರಾಗಲು ಫಸ್ಟ್ ಪಾಯಿಂಟು, ಯಾರ ದೇಹವನ್ನು ನೋಡಬೇಡಿ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಒಬ್ಬ ತಂದೆಯಿಂದಲೇ ಕೇಳಿರಿ, ಒಬ್ಬ ತಂದೆಯನ್ನೇ ನೋಡಿರಿ, ಮನುಷ್ಯರ ಮತವನ್ನು ನೋಡಬೇಡಿ, ಕೇಳಬೇಡಿ. ಎರಡನೇ ಪಾಯಿಂಟು, ದೇಹಾಭಿಮಾನಕ್ಕೆ ವಶವಾಗಿ ತಂದೆ ಮತ್ತು ಬ್ರಾಹ್ಮಣ ಕುಲದ ಹೆಸರನ್ನು ಕೆಡಿಸುವಂತಹ ಯಾವುದೇ ಚಲನೆ ಇಟ್ಟುಕೊಳ್ಳಬೇಡಿ. ಉಲ್ಟಾ ನಡವಳಿಕೆಯ ಇರುವಂತಹವರು ಗುಣವಂತರಾಗಲು ಸಾಧ್ಯವಿಲ್ಲ, ಅವರಿಗೆ ಕುಲ ಕಳಂಕಿತರು ಎನ್ನಲಾಗುವುದು. ಓಂ ಶಾಂತಿ. ಬಾಬ್ದಾದರವರ ಕೈಯಲ್ಲಿ ಮಲ್ಲಿಗೆ ಹೂವಿತ್ತು. ತಂದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಇಂತಹ ಸುಗಂಧಭರಿತ ಹೂಗಳಾಗಬೇಕು. ಮಲ್ಲಿಗೆ ಹೂಗಳನ್ನು ಬಾಬ್ರವ್ರ ಕೈಯಲ್ಲಿ ಹಿಡ್ಕೊಂಡು ಮುರಳಿಯನ್ನು ಹೇಳ್ತಾ ಇದ್ರು. ಬಾಬಾ ಹೇಳ್ತಾರೆ, ತಂದೆ ಸಾಕ್ಷಾತ್ಕಾರ ಮಾಡಿಸ್ತಾರೆ, ಇಂತಹ ಸುಗಂಧಭರಿತ ಹೂಗಳಾಗಬೇಕು. ಮಕ್ಕಳಿಗೂ ಗೊತ್ತಿದೆ, ನಾವು ಅವಶ್ಯವಾಗಿ ಹೂಗಳಾಗಿದ್ದೆವು, ಗುಲಾಬಿ ಹೂ, ಮಲ್ಲಿಗೆ ಹೂಗಳಾಗಿದ್ದೆವು, ಮತ್ತೆ ಈಗ ಪುನಃ ಆಗುತ್ತಿದ್ದೇವೆ. ಇವರು ಸತ್ಯವಂತರಾಗಿದ್ದಾರೆ. ಮೊದಲು ಅಸತ್ಯವಂತರಾಗಿದ್ದೀರಿ. ಅಸತ್ಯವೇ ಅಸತ್ಯ, ಸತ್ಯದ ಅಂಶವೂ ಸಹ ಇರಲಿಲ್ಲ. ಈಗ ತಾವು ಸತ್ಯವಂತರಾಗುತ್ತೀರಾ ಅಂದಾಗ ಸತ್ಯವಂತರಲ್ಲಿ ಎಲ್ಲ ಗುಣಗಳಿರಬೇಕು. ಯಾರಲ್ಲಿ ಎಷ್ಟು ಗುಣಗಳಿವೆಯೋ ಅಷ್ಟು ಅನ್ಯರಿಗೂ ದಾನ ಮಾಡಿ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬಹುದು. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ತಮ್ಮ ಗುಣಗಳ ಚಾರ್ಟ್ ಇಡಿ, ನಮ್ಮಲ್ಲಿ ಯಾವುದೇ ಅವಗುಣವಿಲ್ಲ ತಾನೆ. ದೈವಿ ಗುಣಗಳಲ್ಲಿ ಯಾವ ಕೊರತೆ ಇದೆ ಅಂದರೆ ಯಾವ ಗುಣದ ಕೊರತೆ ಇದೆ. ಪ್ರತಿನಿತ್ಯ ರಾತ್ರಿ ನಿಮ್ಮ ಚಾರ್ಟನ್ನು ನೋಡಿಕೊಳ್ಳಿ. ಪ್ರಪಂಚದ ಮನುಷ್ಯರ ಮಾತೇ ಬೇರೆ. ಈಗ ತಾವು ಮನುಷ್ಯರಂತೂ ಅಲ್ಲವೇ ಅಲ್ಲ, ನೀವು ಬ್ರಾಹ್ಮಣರಾಗಿದ್ದೀರಾ. ಬಲೆ ಮನುಷ್ಯರಂತೂ ಎಲ್ಲರೂ ಮನುಷ್ಯರೇ, ಆದರೆ ಪ್ರತಿಯೊಬ್ಬರ ಗುಣಗಳಲ್ಲಿ ನಡವಳಿಕೆಯಲ್ಲಿ ವ್ಯತ್ಯಾಸ ಇರುವುದು. ಮಾಯೆಯ ರಾಜ್ಯದಲ್ಲಿ ಕೆಲವು ಮನುಷ್ಯರು ಬಹಳ ಒಳ್ಳೆಯ ಗುಣವಂತರಾಗಿರುತ್ತಾರೆ, ಆದರೆ ತಂದೆಯನ್ನು ಅರಿತುಕೊಂಡಿರುವುದಿಲ್ಲ, ಬಹಳ ಧಾರ್ಮಿಕ ವ್ಯಕ್ತಿಗಳು ದಯಾಹೃದಯಿಗಳಾಗಿರುತ್ತಾರೆ. ಪ್ರಪಂಚದಲ್ಲಿ ಅಂತೂ ಮನುಷ್ಯರ ಗುಣಗಳು ವಿಭಿನ್ನವಾಗಿವೆ. ಯಾವಾಗ ದೇವತೆಯಾಗುತ್ತೀರೋ ಆಗ ಎಲ್ಲರಲ್ಲಿ ದೈವಿ ಗುಣಗಳಿರುತ್ತವೆ. ಆದರೆ ವಿದ್ಯಾಭ್ಯಾಸದ ಕಾರಣದಿಂದಾಗಿ ಪದವಿಯಲ್ಲಿ ವ್ಯತ್ಯಾಸವಾಗುವುದು. ಮೊಟ್ಟ ಮೊದಲು ಓದಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಎರಡನೆಯದಾಗಿ ಅವಗುಣಗಳನ್ನು ತೆಗೆದುಹಾಕಬೇಕು. ಇದಂತೂ ಮಕ್ಕಳಿಗೆ ಗೊತ್ತಿದೆ, ನಾವು ಇಡೀ ಪ್ರಪಂಚದಿಂದ ಭಿನ್ನರಾಗಿದ್ದೇವೆ. ಇಲ್ಲಿ ಒಂದೇ ಬ್ರಾಹ್ಮಣ ಕುಲದವರು ಕುಳಿತಿದ್ದೇವೆ. ಶೂದ್ರ ಮತದಲ್ಲಿ ಮನುಷ್ಯರ ಮತವಿದೆ, ಬ್ರಾಹ್ಮಣರ ಕುಲದಲ್ಲಿ ಈಶ್ವರಿಯ ಮತವಿದೆ. ಮೊಟ್ಟ ಮೊದಲು ತಾವು ತಂದೆಯ ಪರಿಚಯ ಕೊಡಬೇಕು. ಇಂತಹವರು ವಾದ ಮಾಡುತ್ತಾರೆಂದು ನೀವು ತಿಳಿಸುತ್ತೀರಾ. ತಂದೆ ಈಗಾಗಲೇ ಹೇಳಿದ್ದಾರೆ, ಮಕ್ಕಳೇ ಬರೆಯಿರಿ, ನಾವು ಬ್ರಾಹ್ಮಣರು ಅಥವಾ ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ಈಶ್ವರಿಯ ಮತದ ಮೇಲೆ ಸರ್ವಶ್ರೇಷ್ಠರು ಭಗವಂತ ಆಗಿದ್ದಾರೆ ಅಂದ ಮೇಲೆ ನಾವು ಅವರ ಮಕ್ಕಳು, ಅವರ ಮತದಂತೆ ನಡೆಯುತ್ತೇವೆ. ಮನುಷ್ಯರ ಮತದಂತೆ ನಾವು ನಡೆಯುವುದಿಲ್ಲ. ಈಶ್ವರಿಯ ಮತದಂತೆ ನಡೆದು ದೇವತೆಗಳಾಗುತ್ತೇವೆ. ಮನುಷ್ಯರ ಮತವನ್ನು ಸಂಪೂರ್ಣ ಬಿಟ್ಟಿದ್ದೇವೆ ಎಂದು ನೀವು ಹೇಳಿದಾಗ ನಿಮ್ಮ ಜೊತೆ ಯಾರೂ ವಾದ ವಿವಾದ ಮಾಡಲು ಸಾಧ್ಯವಿಲ್ಲ. ಇದನ್ನು ಎಲ್ಲಿ ಕೇಳಿದಿರಿ, ಯಾರು ಕಲಿಸಿದರು ಎಂದು ಯಾರಾದರೂ ಕೇಳಿದರೆ ನೀವು ಹೇಳಿ, ನಾವು ಈಶ್ವರಿಯ ಮತದಂತೆ ನಡೆಯುತ್ತಿದ್ದೇವೆ. ಪ್ರೇರಣೆಯ ಮಾತಿಲ್ಲ. ಬೇಹದ್ದಿನ ತಂದೆಯಾದ ಈಶ್ವರನಿಂದ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಇನ್ನು ಈ ರೀತಿಯೂ ತಿಳಿಸಿ, ಭಕ್ತಿ ಮಾರ್ಗದ ಶಾಸ್ತ್ರಗಳ ಅನುಸಾರ ನಾವು ಬಹಳ ಸಮಯ ನಡೆದೆವು, ಈಗ ನಮಗೆ ಈಶ್ವರಿಯ ಮತ ಸಿಕ್ಕಿದೆ. ಈ ರೀತಿ ತಾವು ಮಕ್ಕಳು ತಂದೆಯದೇ ಮಹಿಮೆ ಮಾಡಬೇಕು. ನಾವು ಈಶ್ವರಿಯ ಮತದಂತೆ ನಡೆಯುತ್ತಿದ್ದೇವೆ, ಮನುಷ್ಯರ ಮತದಂತೆ ನಡೆಯುವುದಿಲ್ಲ. ಮನುಷ್ಯರಿಂದ ಕೇಳುವುದೂ ಇಲ್ಲ. ಮೊದಲು ಅವರ ಬುದ್ಧಿಯಲ್ಲಿ ಇದನ್ನು ಕೂರಿಸಬೇಕು. ಈಶ್ವರ ತಿಳಿಸುತ್ತಾರೆ, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು, ಕೆಟ್ಟ ವಿಚಾರಗಳನ್ನು ಮಾಡಬಾರದು. ಮನುಷ್ಯರ ಮತ ಆಗಿದೆ ಎಲ್ಲ ದಾರಿ ತಪ್ಪಿಸುವಂತಹದ್ದು. ಆತ್ಮನನ್ನು ನೋಡಿರಿ, ಶರೀರವನ್ನು ನೋಡಬೇಡಿ. ಇದು ಪತಿತ ಶರೀರ ಆಗಿದೆ, ಇದನ್ನು ಏನು ನೋಡ್ತೀರಾ? ಇದು ಭಗವಂತ ಹೇಳ್ತಾರೆ. ಈ ಕಣ್ಣುಗಳಿಂದ ಇದೆಲ್ಲವನ್ನ ನೋಡಬಾರದು. ಈ ಶರೀರವಂತೂ ಪತಿತ ಆಗಿದೆ, ಆತ್ಮ ಇದರಲ್ಲಿ ಇದೆ. ಈ ಶರೀರವಂತೂ ಪತಿತಕ್ಕೆ ಪತಿತವೇ ಆಗಿದೆ. ಇಲ್ಲಿನ ಶರೀರ ಸುಧಾರಣೆ ಆಗುವುದಿಲ್ಲ, ಇನ್ನು ಹಳೆಯದೇ ಆಗುವುದು. ದಿನ ಪ್ರತಿದಿನ ಆತ್ಮ ಸುಧಾರಣೆ ಆಗುವುದು. ಆತ್ಮವೇ ಅವಿನಾಶಿ ಆಗಿರುವುದರಿಂದ ತಂದೆ ಹೇಳುತ್ತಾರೆ, ಕೆಟ್ಟದ್ದನ್ನು ನೋಡಬೇಡಿ, ಕೇಳಬೇಡಿ, ಮಾಡಬೇಡಿ, ವಿಚಾರನೂ ಮಾಡಬೇಡಿ, ಶರೀರವನ್ನು ನೋಡಬೇಡಿ.
ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಬೇಕು. ಆತ್ಮನನ್ನು ನೋಡಿ, ಒಬ್ಬ ಪರಮಾತ್ಮ ತಂದೆಯಿಂದ ಕೇಳಿ, ಇದರಲ್ಲಿ ಪರಿಶ್ರಮವಿದೆ, ತಾವು ಇದನ್ನು ಅನುಭವ ಮಾಡುತ್ತೀರಾ, ಇದು ದೊಡ್ಡ ವಿಷಯವಾಗಿದೆ. ಯಾರು ಬುದ್ಧಿವಂತರಾಗಿರುತ್ತಾರೆ ಅವರಿಗೆ ಪದವಿಯು ಅಷ್ಟು ಒಳ್ಳೆಯದೇ ಸಿಗುವುದು, ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಸಿಗುವುದು. ಆದರೆ ಒಂದು ವೇಳೆ ಪೂರ್ಣ ಪುರುಷಾರ್ಥ ಮಾಡದಿದ್ದರೆ ಪುನಃ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ತಾವು ಮಕ್ಕಳು ತಂದೆಯ ಪರಿಚಯ ಕೊಡುವುದರಿಂದ ಅಂಧರಿಗೆ ಊರುಗೋಲಾಗುತ್ತೀರಾ. ಆತ್ಮನನ್ನು ನೋಡಲಾಗುವುದಿಲ್ಲ, ಅನುಭವ ಮಾಡಲು ಸಾಧ್ಯ. ಆತ್ಮ ಎಷ್ಟು ಚಿಕ್ಕದಾಗಿದೆ. ಈ ಆಕಾಶ ತತ್ವದಲ್ಲಿ ನೋಡಿ ಮನುಷ್ಯರು ಎಷ್ಟು ಸ್ಥಳವನ್ನು ಪಡೆದುಕೊಳ್ಳುತ್ತಾರೆ. ಮನುಷ್ಯರಂತೂ ಓಡಾಡ್ತಾರೆ ಅಲ್ವಾ? ಆತ್ಮ ಎಲ್ಲಿಯಾದರೂ ಬಂದು ಹೋಗುತ್ತದೆಯಾ? ಆತ್ಮನ ಸ್ಥಾನ ಎಷ್ಟು ಚಿಕ್ಕದಾಗಿರುವುದು. ಇದು ವಿಚಾರ ಮಾಡುವ ಮಾತಾಗಿದೆ. ಆತ್ಮರ ಗುಂಪಿರುವುದು ಶರೀರಕ್ಕೆ ಹೋಲಿಕೆ ಮಾಡಿದರೆ ಆತ್ಮ ಎಷ್ಟು ಸೂಕ್ಷ್ಮವಾಗಿದೆ, ಅದು ಎಷ್ಟು ಕಡಿಮೆ ಸ್ಥಳವನ್ನು ಪಡೆದುಕೊಳ್ಳುವುದು. ನಿಮಗಂತೂ ಇರಲಿಕ್ಕೆ ಬಹಳ ಸ್ಥಳ ಬೇಕು. ಈಗ ತಾವು ಮಕ್ಕಳು ವಿಶಾಲ ಬುದ್ಧಿಯುಳ್ಳವರಾಗಿದ್ದೀರಾ. ತಂದೆ ಹೊಸ ಪ್ರಪಂಚಕ್ಕಾಗಿ ಹೊಸ ಮಾತುಗಳನ್ನು ತಿಳಿಸುತ್ತಾರೆ ಮತ್ತು ತಿಳಿಸುವವರು ಹೊಸಬರಾಗಿದ್ದಾರೆ. ಮನುಷ್ಯರಂತೂ ಎಲ್ಲರಿಂದ ಕೃಪೆಯನ್ನು ಬೇಡುತ್ತಾರೆ. ತಮ್ಮ ಮೇಲೆ ತಮಗೆ ದಯೆ ತೋರಿಸಿಕೊಳ್ಳಲು ತಮ್ಮಲ್ಲಿ ಅಷ್ಟು ಶಕ್ತಿ ಇಲ್ಲ. ತಮಗೆ ಶಕ್ತಿ ಸಿಕ್ಕಿದೆ, ತಾವು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಮತ್ಯಾರಿಗೂ ಸಹ ದಯಾಹೃದಯಿಗಳೆಂದು ಹೇಳಲಾಗುವುದಿಲ್ಲ. ಮನುಷ್ಯರಿಗಂತೂ ಎಂದಿಗೂ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ದಯಾಹೃದಯಿ ತಂದೆ ಒಬ್ಬರಾಗಿದ್ದಾರೆ. ಅವರು ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಂಪಿತ ಪರಮಾತ್ಮನ ಮಹಿಮೆ ಅಪರಂ ಅಪಾರವಾಗಿದೆ, ಅದಕ್ಕೆ ಮಿತ ಇಲ್ಲ ಎಂದು ಹೇಳಲಾಗುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಅವರ ದಯೆಗೆ ಪಾರವೇ ಇಲ್ಲ. ತಂದೆ ಏನೆಲ್ಲ ಹೊಸ ಪ್ರಪಂಚವನ್ನು ಸ್ಥಾಪಿಸುತ್ತಿದ್ದಾರೆ ಅದೆಲ್ಲವೂ ಹೊಸದಾಗಿರುವುದು. ಮನುಷ್ಯರು, ಪಶು, ಪಕ್ಷಿಗಳು ಎಲ್ಲವೂ ಸತೋ ಪ್ರಧಾನವಾಗಿರುವುದು. ತಂದೆ ಹೇಳುತ್ತಾರೆ, ನೀವು ಶ್ರೇಷ್ಠರಾಗುತ್ತೀರಾ ಅಂದಾಗ ನಿಮ್ಮ ಪೀಠೋಪಕರಣಗಳು ಸಹ ಅಷ್ಟು ಉತ್ತಮವೆಂದು ಗಾಯನವಿದೆ. ತಂದೆಗೂ ಸಹ ಸರ್ವೋತ್ತಮ ಎಂದು ಹೇಳಲಾಗುವುದು. ನಾನು ಅಂಗೈಯಲ್ಲಿ ಸ್ವರ್ಗವನ್ನು ತರುತ್ತೇನೆ ತಂದೆ ಹೇಳ್ತಾರೆ. ಅವರು ಅಂಗೈಯಿಂದ ಕುಂಕುಮ ಇತ್ಯಾದಿ ತೆಗೆಯುತ್ತಾರೆ. ಇಲ್ಲಂತೂ ವಿದ್ಯಾಭ್ಯಾಸದ ಮಾತಾಗಿದೆ. ಇದು ಸತ್ಯವಾದಂತಹ ವಿದ್ಯಾಭ್ಯಾಸವಾಗಿದೆ.
ತಾವು ತಿಳಿಯುತ್ತೀರ, ನಾವು ಓದುತ್ತಿದ್ದೇವೆ, ಪಾಠಶಾಲೆಯಲ್ಲಿ ಬಂದಿದ್ದೇವೆ, ತಾವು ಬಹಳ ಪಾಠಶಾಲೆಗಳನ್ನು ತೆರೆಯಿರಿ. ಬಾಬಾ ಹೇಳ್ತಾರೆ, ತುಂಬ ಸೆಂಟರ್ಸನ್ನು ಓಪನ್ ಮಾಡಿ, ಅದರಿಂದ ತಮ್ಮ ಚಟುವಟಿಕೆ ಎಲ್ಲರಿಗೂ ಗೊತ್ತಾಗತ್ತೆ. ಉಲ್ಟಾ ನಡೆಯನ್ನು ನಡೀತಾರೆ ಅಂದರೆ ಬಾಬನ ಹೆಸರನ್ನು ಕೆಡಿಸ್ಬಿಡ್ತಾರೆ. ದೇಹಾಭಿಮಾನಿಗಳ ಚಲನೆಯೇ ಬೇರೆಯಾಗಿರುವುದು. ಇವರು ಇಂತಹ ನಡವಳಿಕೆಯವರೆಂದು ಮನುಷ್ಯರು ನೋಡಿದ್ರೆ ಅದು ಎಲ್ಲರ ಮೇಲೆ ಕಳಂಕವಾಗುವುದು, ಪೂರ್ತಿ ಸಂಸ್ಥೆಯ ಮೇಲೆ ಹೆಸರು ಬರುತ್ತೆ. ಇವರ ನಡತೆಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ, ಏನೂ ಪರಿವರ್ತನೆಯೇ ಇಲ್ಲ, ಭಗವಂತನ ಮಕ್ಕಳಾಗಿ ಈ ರೀತಿ ನಡ್ಕೊಳ್ತಾರೆ ಎಂದು ತಿಳ್ಕೊಳ್ತಾರೆ. ಅಂದರೆ ತಂದೆಯ ನಿಂದನೆ ಮಾಡಿಸಿದ್ರು ಅಲ್ವಾ? ಬಾಬಾ ಹೇಳ್ತಾರೆ, ಪೂರ್ಣ ದೋಷ ಯಾರು ತಂದೆಯ ನಿಂದನೆ ಮಾಡಿಸ್ತಾರೆ ಅವ್ರ ಮೇಲೆ ಬರುತ್ತೆ. ನಡವಳಿಕೆ ಅಂತೂ ಇಲ್ಲಿ ತುಂಬ ಚೆನ್ನಾಗಿರಬೇಕು. ತಮ್ಮ ನಡತೆಯನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಸಮಯ ಹಿಡಿಸುತ್ತೆ ಅದು ತಮಗೆ ಗೊತ್ತಿದೆ. ಕೆಲವರ ನಡವಳಿಕೆ ಅಂತೂ ಬಹಳ ಚೆನ್ನಾಗಿದೆ, ನೋಡ್ತಿದ್ದಂತೆಯೇ ಗೊತ್ತಾಗತ್ತೆ. ತಂದೆ ಕುಳಿತು ಒಬ್ಬೊಬ್ಬ ಮಗುವನ್ನು ನೋಡ್ತಾರೆ, ಇವರಲ್ಲಿ ಏನು ಕೊರತೆ ಇದೆ ಅದನ್ನು ತೆಗಿಬೇಕು ಎಂದು ನೋಡ್ತಾರೆ. ಪ್ರತಿಯೊಬ್ಬರನ್ನು ಪರೀಕ್ಷಿಸ್ತಾರೆ. ನಿರ್ಬಲತೆಗಳಂತೂ ಎಲ್ಲರಲ್ಲೂ ಇದೆ, ಆದರೆ ತಂದೆ ಎಲ್ಲರನ್ನ ನೋಡ್ತಿರ್ತಾರೆ, ಫಲಿತಾಂಶವನ್ನು ನೋಡ್ತಾರೆ. ತಂದೆಗಂತೂ ಮಕ್ಕಳ ಮೇಲೆ ಪ್ರೀತಿ ಇದೆ ಅಲ್ವಾ, ಇವರಲ್ಲಿ ಇಂತಹ ಕೊರತೆ ಇದೆ, ಈ ಕಾರಣದಿಂದಾಗಿ ಇವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ ಇಲ್ಲ ಎಂದು ತಂದೆಗೆ ಗೊತ್ತಾಗತ್ತೆ. ಒಂದು ವೇಳೆ ಬಲಹೀನತೆಗಳನ್ನು ತೆಗೆಯದೆ ಹೋದರೆ ಬಹಳ ಕಷ್ಟವಾಗುವುದು. ಅಂತಹವರನ್ನು ನೋಡಿದ ಕೂಡಲೇ ಅರ್ಥವಾಗತ್ತೆ. ಇದಂತೂ ಮಕ್ಕಳಿಗೆ ಗೊತ್ತಿದೆ, ಇನ್ನು ಸ್ವಲ್ಪ ಸಮಯ ಇದೆ. ಪ್ರತಿಯೊಬ್ಬರನ್ನ ಬಾಬಾ ಪರೀಕ್ಷಿಸುತ್ತಾ ತಂದೆಯ ದೃಷ್ಟಿ ಪ್ರತಿಯೊಬ್ಬರ ಗುಣಗಳ ಮೇಲೆ ಬೀಳತ್ತೆ. ತಂದೆ ಹೇಳ್ತಾರೆ, ನಿಮ್ಮಲ್ಲಿ ಯಾವುದೇ ಅವಗುಣ ಇಲ್ಲವ? ತಂದೆಯ ಮುಂದೆ ಸತ್ಯವನ್ನ ಹೇಳ್ತಾರೆ. ಕೆಲವರಿಗೆ ದೇಹಾಭಿಮಾನವಿದ್ದರೆ ಸತ್ಯ ಹೇಳುವುದಿಲ್ಲ. ತಂದೆಯಂತೂ ಯಾವಾಗಲೂ ಹೇಳುತ್ತಾರೆ, ತಾವಾಗಿಯೇ ಮಾಡುವವರು ಅಂದರೆ ತಮಗೆ ತಾವೇ ಪರಿವರ್ತನೆ ಆದರು ಅಂದರೆ ದೇವತೆಗಳು, ಹೇಳಿದ ಮೇಲೆ ಮಾಡುವಂತಹವರು ಮನುಷ್ಯರೆಂದು ಹೇಳಿಸ್ಕೊಳ್ತಾರೆ. ತಾವಾಗಿಯೇ ತಾವೇ ಮಾಡಿದ್ರೆ ದೇವತೆಗಳು, ಹೇಳಿದ ಮೇಲೆ ಮಾಡುವಂತಹವರು ಮನುಷ್ಯರು, ಹೇಳಿದ್ರೂ ಮಾಡದೇ ಇರುವಂತಹವರು ಬಾಬಾ ಡ್ಯಾಶ್ ಬಿಡ್ತಾರಲ್ಲಿ. ಇವಸುರರು ಅಂತಾದರೂ ಬರ್ಕೊಳ್ಳಿ, ರಾಕ್ಷಸರಂತಾದರೂ ತುಂಬಿಕೊಳ್ಳಿ.
ಏನಾದರೂ ಬರ್ಕೊಳ್ಳಿ. ಈ ಜನ್ಮದಲ್ಲಿ ಏನೆಲ್ಲ ಬಲಹೀನತೆಗಳಿವೆ ಅವನ್ನ ತಂದೆಯ ಮುಂದೆ ತಮಗೆ ತಾವೇ ತಿಳಿಸಿರಿ. ತಂದೆಯಂತೂ ಎಲ್ಲರಿಗೂ ಹೇಳ್ತಾರೆ, ನಿಮ್ಮಲ್ಲಿರುವಂತಹ ಬಲಹೀನತೆಗಳನ್ನೇನು ಕಾಯಿಲೆ ಇದೆ ಅದು ವೈದ್ಯರಿಗೆ ಹೇಳಿರಿ. ಅಂದರೆ ಶರೀರದ ರೋಗ ಅಲ್ಲ, ಒಳಗಿನ ರೋಗಗಳನ್ನು ತಿಳಿಸ್ಬೇಕು. ಆತ್ಮನಲ್ಲಿ ಏನೆಲ್ಲ ಬಲಹೀನತೆಗಳಿದೆ ಅದನ್ನು ಬಾಬರವ್ರಿಗೆ ಹೇಳಬೇಕು. ನಿಮ್ಮಲ್ಲಿ ಏನೆಲ್ಲ ಅಚ್ಚುರಿ ವಿಚಾರಗಳಿವೆ ಅದನ್ನು ತಿಳಿಸಿದಾಗ ತಂದೆ ಹೇಳ್ತಾರೆ, ಈ ಸ್ಥಿತಿಯಲ್ಲಿ ನೀವು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಅವಗುಣಗಳು ಬಿಟ್ಟು ಹೋಗುವುದಿಲ್ಲ ಅಲ್ಲಿಯವರೆಗೆ ಆ ಅವಗುಣಗಳು ನಿಂದನೆ ಮಾಡಿಸುತ್ತವೆ, ತಂದೆಗೆ ನಿಂದಕರಾಗ್ಬಿಡ್ತಾರೆ. ಮನುಷ್ಯರಿಗೆ ಸಂಶಯ ಬರುತ್ತೆ, ಇವ್ರಿಗೆ ಭಗವಂತ ಓದಿಸ್ತಾರಾ, ಇವ್ರ ನಡತೆ ನೋಡಿದ್ರೆ ಈ ರೀತಿ ಇದೆ, ಭಗವಂತ ಓದಿಸ್ತಾರೆ ಅನ್ಸೋದಿಲ್ಲ ಅಂತ ಅಂದ್ಕೊಳ್ತಾರೆ. ಭಗವಂತ ಅಂತೂ ನಾಮರೂಪದಿಂದ ಭಿನ್ನವಾಗಿದ್ದಾರೆ, ಸರ್ವವ್ಯಾಪಿಯಾಗಿದ್ದಾರೆ. ಅಂತಹವರು ಇವರಿಗೆ ಹೇಗೆ ಓದಿಸುತ್ತಾರೆ? ಇವ್ರ ನಡತೆ ನೋಡಿದ್ರೆ ಈ ರೀತಿ ಇದೆ, ಈ ರೀತಿ ತಿಳ್ಕೊಳ್ತಾರೆ. ಇದಂತೂ ತಂದೆಗೆ ಗೊತ್ತು. ನಿಮ್ಮ ಗುಣಗಳು ಇಷ್ಟು ಸುಂದರವಾಗಿರಬೇಕು. ಅವಗುಣಗಳನ್ನು ಮುಚ್ಚಿಟ್ಟುಕೊಂಡರೆ ನಿಮ್ಮ ಬಾಣ ಯಾರಿಗೂ ನಾಟುವುದಿಲ್ಲ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ತಮ್ಮಲ್ಲಿರುವ ಅವಗುಣಗಳನ್ನು ತೆಗೆಯಿರಿ. ನನ್ನಲ್ಲಿ ಇಂತಿಂತಹ ನಿರ್ಬಲತೆ ಇದೆ ಎನ್ನುವುದನ್ನು ಬರೆದಿಟ್ಟುಕೊಳ್ಳಿ. ಆಗ ಮನಸ್ಸು ತಿನ್ನುತ್ತದೆ, ನಷ್ಟವಾಗುತ್ತದೆ ಅಂದಾಗ ಮನಸ್ಸು ತಿನ್ನುತ್ತೆ ಅಲ್ವಾ, ಆವಾಗ ಬಲಹೀನತೆಗಳನ್ನು ತೆಗಿಲಿಕ್ಕೆ ಈಸಿಯಾಗತ್ತೆ. ಹೀಗೆ ವ್ಯಾಪಾರಿಗಳು ತಮ್ಮ ಲೆಕ್ಕಾಚಾರವನ್ನು ಪ್ರತಿನಿತ್ಯ ನೋಡ್ಕೊಳ್ತಾರೆ. ಇವತ್ತೆಷ್ಟು ಲಾಭ ಆಯಿತು, ಇವತ್ತೆಷ್ಟು ನಷ್ಟ ಆಯಿತು ಅಂತ ಪ್ರತಿದಿನ ತಮ್ಮ ಖಾತೆಯನ್ನು ನೋಡ್ಕೊಳ್ತಾರೆ. ಇಲ್ಲಿ ತಂದೆಯೂ ಸಹ ತಿಳಿಸ್ತಾರೆ, ಮಕ್ಕಳೇ ನಿತ್ಯವೂ ನಿಮ್ಮ ನಡತೆಯನ್ನು ನೋಡಿಕೊಳ್ಳಿ, ಇಲ್ಲವೆಂದರೆ ನಿಮ್ಮದೇ ನಷ್ಟ ನೀವೇ ಮಾಡಿಕೊಳ್ತೀರಾ, ತಂದೆಯ ಗೌರವವನ್ನು ಸಹ ಕಳೆಯುತ್ತೀರಾ. ಗುರುವಿನ ನಿಂದನೆ ಮಾಡಿಸುವವರು, ಸದ್ಗುರು ಶಿವತಂದೆಯ ನಿಂದನೆ ಮಾಡಿಸುವವರು ಎಲ್ಲಿಯೂ ಕೂಡ ನಿಲ್ಲಲು ಸಾಧ್ಯವಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ, ದೇಹಾಭಿಮಾನಿಗಳಿಗೆ ಸ್ಥಾನವೇ ಸಿಗುವುದಿಲ್ಲ. ದೇಹಿ ಅಭಿಮಾನಿಗಳು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ದೇಹಿ ಅಭಿಮಾನಿಯಾಗಲು ಎಲ್ಲರೂ ಪುರುಷಾರ್ಥ ಮಾಡುತ್ತಾರೆ. ದಿನ ಪ್ರತಿದಿನ ಸುಧಾರಣೆ ಆಗುತ್ತಾ ಹೋಗುತ್ತಾರೆ. ದೇಹಾಭಿಮಾನದಿಂದ ಯಾವ ಕರ್ತವ್ಯಗಳಾಗುತ್ತವೆಯೋ ಅವುಗಳನ್ನು ಮುರಿದು ಹಾಕಬೇಕು. ದೇಹಾಭಿಮಾನದಿಂದ ಅವಶ್ಯವಾಗಿ ಪಾಪಗಳಾಗುತ್ತವೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಿರಿ. ಇದು ತಮಗೆ ಗೊತ್ತಿದೆ. ಜನಿಸುತ್ತಿದ್ದಂತೆಯೇ ಯಾರು ರಾಜರಾಗುವುದಿಲ್ಲ, ಅಂದರೆ ಜನ್ಮ ಪಡ್ಕೊಳ್ತಾ ಇದ್ದ ಹಾಗೇನೆ ರಾಜರಾಗುವುದಿಲ್ಲ.
ನಿಮಗೆ ಎಷ್ಟು ವರ್ಷಗಳು ಹಿಡಿಸುತ್ತದೆ? ದೇಹಿ ಅಭಿಮಾನಿ ಆಗುವುದರಲ್ಲಿ ಸಮಯ ಹಿಡಿಸುತ್ತಾ? ಇದು ಸಹ ತಮಗೆ ಗೊತ್ತಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ತಂದೆಯ ಬಳಿ ಮಕ್ಕಳು ಬರುತ್ತಾರೆ. ಕೆಲವರು 6 ತಿಂಗಳ ನಂತರ ಬರುತ್ತಾರೆ, ಕೆಲವರು 8 ತಿಂಗಳ ನಂತರ ಬರುತ್ತಾರೆ. ಆಗ ತಂದೆ ನೋಡುತ್ತಾರೆ, ಇಷ್ಟು ಸಮಯದಲ್ಲಿ ಉನ್ನತಿ ಏನಾಗಿದೆ, ದಿನ ಕಳೆದಂತೆ ಏನಾದರೂ ಸುಧಾರಣೆ ಆಗುತ್ತಾರೆಯಾ ಅಥವಾ ಏನಾದರೂ ಕಪ್ಪು ಕಲೆಗಳಿವೆಯಾ, ಇದನ್ನು ಬಾಬಾ ನೋಡ್ತಾರೆ. ಕೆಲವರು ನಡೀತಾ ನಡೀತಾ ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಭಗವಂತಾನೇ ನಿಮ್ಮನ್ನು ಭಗವಾನ್ ಭಗವತಿಯರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ಅಂತಹ ವಿದ್ಯಾಭ್ಯಾಸವನ್ನೇ ತಾವು ಬಿಟ್ಟು ಬಿಡುತ್ತೀರಾ? ಅರೇ, ಇಡೀ ವಿಶ್ವದ ಸರ್ವ ಆತ್ಮರ ತಂದೆ ಓದಿಸುತ್ತಿದ್ದಾರೆ, ಇದರಲ್ಲಿ ಅಬ್ಸೆಂಟ್ ಆಗ್ತೀರಾ? ಮಾಯೆ ಎಷ್ಟು ಪ್ರಬಲವಾಗಿದೆ. ಮಾಯೆ ಇಂತಹ ವಿದ್ಯಾಭ್ಯಾಸದಿಂದಲೇ ನಿಮ್ಮ ಮುಖವನ್ನು ತಿರುಗಿಸ್ಬಿಡತ್ತೆ. ಅನೇಕರು ಜ್ಞಾನದಲ್ಲಿ ನಡೀತಿರ್ತಾರೆ, ಅನಂತರ ಬಿಟ್ಟೇ ಬಿಡುತ್ತಾರೆ. ತಾವು ತಿಳ್ಕೊಂಡಿದ್ದೀರಾ, ನಮ್ಮ ಮುಖ ಸ್ವರ್ಗದ ಕಡೆ ಇದೆ, ಕಾಲುಗಳು ನರಕದ ಕಡೆ ಇದೆ. ತಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಇದು ಹಳೆಯ ರಾವಣನ ಪ್ರಪಂಚವಾಗಿದೆ. ನಾವು ಶಾಂತಿಧಾಮದ ಮೂಲಕ ಸುಖಧಾಮದ ಕಡೆ ಹೋಗಬೇಕು. ಇದನ್ನು ನೆನಪಿಟ್ಟುಕೊಳ್ಳಬೇಕು. ಸಮಯ ಬಹಳ ಕಡಿಮೆ ಇದೆ. ಒಂದು ವೇಳೆ ನಾಳೆಯ ಶರೀರ ಬಿಡಬಹುದು. ಆಗ ತಂದೆಯ ನೆನಪು ಇಲ್ಲವೆಂದರೆ ಏನು ಪದವಿ ಸಿಗತ್ತೆ? ಅಂತಿಮ ಕಾಲದಲ್ಲಿ ಈ ರೀತಿ ಆಗತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಬಹಳ ಕಾಲದ ಅಭ್ಯಾಸ ಬೇಕು. ತಂದೆ ಬಹಳ ತಿಳಿಸುತ್ತಾರೆ. ಈ ಎಲ್ಲ ಮಾತುಗಳು ಗುಪ್ತವಾಗಿವೆ, ಜ್ಞಾನವೂ ಗುಪ್ತವಾಗಿದೆ. ಇದು ಸಹ ಗೊತ್ತಿದೆ, ಕಲ್ಪದ ಹಿಂದೆ ಯಾರೆಷ್ಟು ಪುರುಷಾರ್ಥ ಮಾಡಿದ್ದರೂ ಅವರೇ ಮಾಡುತ್ತಾರೆ. ಡ್ರಾಮಾನುಸಾರವಾಗಿ ತಂದೆಯೂ ಸಹ ಕಲ್ಪದ ಮೊದಲಿನಂತೆ ತಿಳಿಸುತ್ತಿದ್ದಾರೆ. ಇದರಲ್ಲಿ ಸ್ವಲ್ಪವೂ ಸಹ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ತಂದೆಯನ್ನು ನೆನಪು ಮಾಡುತ್ತೀರಾ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಶಿಕ್ಷೆಯನ್ನು ಅನುಭವಿಸಬಾರದು. ತಂದೆಯ ಮುಂದೆ ಕುಳಿತು ಶಿಕ್ಷೆಗಳನ್ನು ಅನುಭವಿಸಿದರೆ ತಂದೆಯೇನು ಹೇಳಬೇಕು? ತಮಗೆ ಸಾಕ್ಷಾತ್ಕಾರವೂ ಆಗುವುದು. ಆ ಸಮಯದಲ್ಲಿ ಯಾರನ್ನೂ ಕ್ಷಮಿಸುವುದಿಲ್ಲ. ಇವರ ಮೂಲಕ ತಂದೆ ಓದಿಸುತ್ತಾರೆಂದರೆ ಇವರದೇ ಸಾಕ್ಷಾತ್ಕಾರವಾಗುವುದು. ಇವರ ಮೂಲಕವೂ ಸಹ ತಾವು ಇಂತಿಂತಹದ್ದನ್ನು ಮಾಡಿದ್ದೀರಾ ಎಂದು ತಂದೆ ಹೇಳ್ತಾರೆ, ಇವ್ರ ಮೂಲಕ ಹೇಳ್ತಾರೆ, ಅಂದರೆ ಬ್ರಹ್ಮ ಬಾಬರವ್ರ ಮೂಲಕ. ಆ ಸಮಯದಲ್ಲಿ ತಾವು ತುಂಬ ಅಳತೀರಾ, ಕಿರುಚ್ತೀರಾ, ದುಃಖ ಪಡ್ತೀರಾ. ಸಾಕ್ಷಾತ್ಕಾರ ಮಾಡಿಸದೆ ಶಿಕ್ಷೆಯನ್ನು ಕೊಡುವುದಿಲ್ಲ. ತಮಗೆ ಇಷ್ಟೊಂದು ಓದಿಸಿದ್ದೆ, ಆದರೂ ಸಹ ತಾವು ಇಂತಹ ಕೆಲಸಗಳನ್ನು ಮಾಡಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ತಾವು ಸಹ ತಿಳ್ಕೊಂಡಿದ್ದೀರಾ, ರಾವಣನ ಮತದಂತೆ ನಾವು ಎಷ್ಟು ಪಾಪಗಳನ್ನು ಮಾಡಿದ್ದೇವೆ.
ಪೂಜ್ಯರಿಂದ ಪೂಜಾರಿಗಳಾಗಿದ್ದೇವೆ. ತಂದೆಯನ್ನ ಸರ್ವವ್ಯಾಪಿ ಎಂದು ಹೇಳುತ್ತಾ ಬಂದೆವು. ಇದು ಮೊದಲ ನಂಬರಿನ ಅಪಮಾನವಾಗಿದೆ. ಇದರ ಲೆಕ್ಕಾಚಾರವೂ ಸಹ ಬಹಳ ಇದೆ. ತಂದೆ ದೂರು ಮಾಡುತ್ತಾರೆ, ನೀವು ನಿಮಗೆ ಹೇಗೆ ಪೆಟ್ಟು ಕೊಟ್ಟುಕೊಂಡಿರಿ, ಭಾರತವಾಸಿಗಳೇ ಎಷ್ಟು ಬಿದ್ದಿದ್ದಾರೆ. ತಂದೆ ಬಂದು ತಿಳಿಸುತ್ತಾರೆ, ಈಗ ನಿಮಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ, ಆದರೂ ಸಹ ಡ್ರಾಮಾನುಸಾರ ನಂಬರ್ ವಾರಾಗಿ ತಿಳಿದುಕೊಳ್ಳುತ್ತೀರಾ. ಮೊದಲು ಸಹ ಇದೇ ರೀತಿ ಈ ಸಮಯದವರೆಗಿನ ತರಗತಿಯಲ್ಲಿ ಫಲಿತಾಂಶ ಈ ರೀತಿಯೇ ಇತ್ತು. ತಂದೆ ತಿಳಿಸೋದು ಸರಿಯಾಗಿದೆ ಅಲ್ವಾ? ಆದ್ದರಿಂದ ಮಕ್ಕಳು ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ, ಆತ್ಮ ಅಭಿಮಾನಿಯಾಗಿರಲು ಬಿಡುವುದಿಲ್ಲ. ಇದೇ ದೊಡ್ಡ ವಿಷಯವಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಅವಶ್ಯವಾಗಿ ಪಾಪಗಳಾಗುತ್ತವೆ. ದೇಹಾಭಿಮಾನಿಗಳಿಗೆ ಪದವಿಯೂ ಸಿಗುವುದಿಲ್ಲ. ಆದ್ದರಿಂದ ಆತ್ಮ ಅಭಿಮಾನಿಗಳಾಗುವ ಪೂರ್ತಿ ಪುರುಷಾರ್ಥ ಮಾಡಬೇಕು. ತಂದೆಯ ನಿಂದನೆ ಮಾಡಿಸುವಂತಹ ಯಾವ ಕರ್ಮವನ್ನು ಮಾಡಬಾರದು. ಎರಡನೇದು, ಒಳಗಿನ ರೋಗಗಳನ್ನು ತಂದೆಗೆ ಸತ್ಯ ಸತ್ಯವಾಗಿ ತಿಳಿಸಬೇಕು. ಅವಗುಣಗಳನ್ನು ಮುಚ್ಚಿಡಬಾರದು. ನಮ್ಮಲ್ಲಿ ಯಾವ ಯಾವ ಅವಗುಣಗಳಿವೆ ಎಂದು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ವಿದ್ಯಾಭ್ಯಾಸದಿಂದ ಸ್ವಯಂ ಗುಣವಂತರಾಗಬೇಕು. ವರದಾನ: ಹದ್ದಿನ ರಾಯಲ್ ಇಚ್ಛೆಗಳಿಂದ ಮುಕ್ತವಾಗಿರುತ್ತಾ ಸೇವೆ ಮಾಡುವಂತಹ ನಿಸ್ವಾರ್ಥ ಸೇವಾದಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಬ್ರಹ್ಮ ಬಾಬಾ ಕರ್ಮದ ಬಂಧನಗಳಿಂದ ಮುಕ್ತರು ಭಿನ್ನ ಆಗುವಂತಹ ಸಾಕ್ಷಿ ಕೊಟ್ಟರು. ಸೇವೆಯ ಸ್ನೇಹವಲ್ಲದೆ ಬೇರೆ ಯಾವುದೇ ಬಂಧನ ಇಲ್ಲ. ಸೇವೆಯಲ್ಲಿ ಏನು ಹದ್ದಿನ ರಾಯಲ್ ಇಚ್ಛೆಗಳು ಇರುತ್ತವೆ, ಅವು ಸಹ ಲೆಕ್ಕಾಚಾರದಲ್ಲಿ ಬಂಧಿತವಾಗಿವೆ. ಸತ್ಯ ಸೇವಾದಾರಿ ಈ ಎಲ್ಲ ಲೆಕ್ಕಾಚಾರದಿಂದ ಮುಕ್ತವಾಗಿರುತ್ತಾರೆ. ಹೀಗೆ ದೇಹದ ಬಂಧನ, ದೇಹದ ಸಂಬಂಧದ ಬಂಧನ, ಈ ರೀತಿ ಅನೇಕ ಬಂಧನಗಳಿಂದ ಮುಕ್ತರಾಗಿರುತ್ತಾರೆ. ಇಂತಹ ಸೇವೆಯಲ್ಲಿ ಸ್ವಾರ್ಥ ಇದು ಸಹ ಬಂಧನ. ಸ್ವಾರ್ಥ ಇತ್ತು ಅಂದರೂ ಬಂಧನ. ಈ ಬಂಧನಗಳಿಂದ ಮತ್ತು ರಾಯಲ್ ಲೆಕ್ಕಾಚಾರಗಳಿಂದಲೂ ಸಹ ಮುಕ್ತರು ನಿಸ್ವಾರ್ಥ ಸೇವಾದಾರಿಗಳಾಗಿರಿ. ಸ್ಲೋಗನ್: ಪ್ರತಿಜ್ಞೆಗಳನ್ನು ಫೈಲಲ್ಲಿ ಇಡಬೇಡಿ, ಫೈನಲ್ ಆಗಿ ತೋರಿಸಿರಿ, ಅಂದರೆ ಪಕ್ಕಾ ಆಗಿ ತೋರಿಸಿರಿ. ಓಂ ಶಾಂತಿ.